ರನ್ಯರಾವ್ ವಿರುದ್ಧ ಅವಾಚ್ಯ ಶಬ್ದ ಆರೋಪ. ಬಿಜೆಪಿ ಶಾಸಕ ಬಸನಗೌಡ ಯತ್ನಾಳ್ ವಿರುದ್ಧ ಎಫ್ಐಆರ್. ಅನುರಾಧ ಎಂಬುವವರಿಂದ ಹೈಗ್ರೌಂಡ್ಸ್ ಠಾಣೆಗೆ ದೂರು. ರಸ್ತೆ ಕಾಮಗಾರಿ ವೇಳೆ ಲೈಟ್ ಕಂಬ ಬಿದ್ದು ದುರಂತ. ಚಾಲಕನ ನಿರ್ಲಕ್ಷ್ಯಕ್ಕೆ ಇಬ್ಬರು ಮಹಿಳೆಯರು ಬಲಿ. ಬೈಯಪ್ಪನಹಳ್ಳಿಯಲ್ಲಿ ನಡೆದ ಘಟನೆ. ಅನ್ಯ ಭಾಷಿಕರ ಅನುಕೂಲದಂತೆ ಅಧಿಸೂಚನೆ. ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾದ ಬಿಎಂಆರ್ಸಿಎಲ್ ಐವತ್ತು ಟ್ರೈನ್ ಆಪರೇಟರ್ಗಳ ನೇಮಕಾತಿ ವಾಪಸ್. ಶನಿವಾರ ಕರ್ನಾಟಕ ಬಂದ್ ಯಶಸ್ಸಿಗೆ ಪಣ. ವಿವಿಧ ಕನ್ನಡಪರ ಸಂಘಟನೆಗಳ ಸಹಕಾರ ಕೋರಿದ ವಾಟಾಳ್. ಅಗತ್ಯ ವಸ್ತುಗಳಿಗೆ ನೋ ಪ್ರಾಬ್ಲಂ. ಶಿವಣ್ಣ ಭೇಟಿಯಾದ ಯಶ್ ದಂಪತಿ. ರಾಕಿಂಗ್ ಸ್ಟಾರ್ ಜೊತೆ ದಿನಕರ್ ತೂಗುದೀಪ್. ಅಶ್ವಿನಿ ಮನೆಯಲ್ಲಿ ಪೂರ್ಣಾಹುತಿ ಹೋಮ.